ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ. ಇದು ವಿಶೇಷವಾದಂತಹ ಸಂಚಿಕೆ, ಸಿಂಹರಾಶಿಗೆ ಗುರುವಿನ ಯೋಗ ಫಲ. ನೋಡಿ, ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಇದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಜನ್ಮದಲ್ಲಿ ಅತ್ಯಂತ ಮಾರಕ ಸ್ಥಾನದಲ್ಲಿ ಬಂದು ಕೇತುಗ್ರಹ ಕೂತ್ಕೊಳ್ತಾರೆ. ಜೊತೆಯಲ್ಲಿ ಸಾಲದು ಅನ್ನುವ ರೀತಿಯಲ್ಲಿ ಸುಮ್ಮನೆ ಸಮಸ್ಯೆಗಳನ್ನು ತಂದೊಡ್ಡುವಂತಹ ಕುಜಗ್ರಹನೂ ದೋಷದಲ್ಲಿ ಬಂದು ಕೂತ್ಕೊಳ್ತಾರೆ. ಈ ಮೂರು ಗ್ರಹಗಳು ಕೂತ್ಕೊಂಡಾಗ ಸಿಂಹರಾಶಿಯವರಿಗೆ ಇದ್ದಕ್ಕಿದ್ದ ರೀತಿಯಲ್ಲಿ ದೊಡ್ಡ ಮಟ್ಟದ ಒಂದು ಆಘಾತವನ್ನ ತಂದುಕೊಟ್ಟಂತ ಗ್ರಹಗಳು. ಅಷ್ಟಮದಲ್ಲಿ ಶನಿ ಬಂದಾಗ ಅತ್ಯಂತ ಕೋಪವನ್ನು ತಂದುಕೊಡ್ತಾರೆ, ದುಡುಕು ಸ್ವಭಾವವನ್ನು ತಂದುಕೊಡ್ತಾರೆ. ಇದ್ದಕ್ಕಿದ್ದಂಗೆ ಮನೆಯಲ್ಲಿ ಕಲಹಗಳು, ಗೊಂದಲಗಳು, ಮನಸ್ತಾಪಗಳು, ಹೊಂದಾಣಿಕೆಯನ್ನ ಒಡೆದು ಅಲ್ಲಿ ಭಿನ್ನ ಅಭಿಪ್ರಾಯಗಳನ್ನ ತಂದೊಡ್ತಾರೆ. ಕೊನೆಯಲ್ಲಿ ಮನೆಯಲ್ಲಿ ಅಶಾಂತಿನ ತಂದೊಡ್ಡುವಂತ ಗ್ರಹಗಳಾಗಿದ್ದ ಯಾವಾಗ ಕುಜಗ್ರಹನು ಜನ್ಮದಲ್ಲಿ ಬಂದ ಇಷ್ಟು ಸಮಸ್ಯೆಗಳ ಜೊತೆಯಲ್ಲಿ ಆರೋಗ್ಯದ ವ್ಯತ್ಯಾಸ, ಜೊತೆಯಲ್ಲಿ ಆರೋಗ್ಯ ವ್ಯತ್ಯಾಸವನ್ನ ತಡ್ಕೊಳ್ಳೋಣ ಅನ್ನುವಷ್ಟಕ್ಕೆ ಕೇತುಗ್ರಹ ಬಂದಾಗ ಅಪಘಾತಗಳು, ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟದ ವಾತಾವರಣ, ಜೊತೆಯಲ್ಲಿ ಹಿತ ಹಿತಶತ್ರುಗಳ ಕಾಟ. ನಮ್ಮ ಪಕ್ಕದಲ್ಲೇ ಇರ್ತಾರೆ, ನಮ್ಮ ಜೊತೆಯಲ್ಲಿ ಅವಹೇಳನವಾಗಿ ಮಾತನಾಡುವಂಥದ್ದು, ನಮ್ಮ ಜೊತೆಯಲ್ಲಿ ಚೆನ್ನಾಗಿ ಖುಷಿ ಖುಷಿಯಿಂದ ಮಾತಾಡ್ತಾರೆ, ಹೊರಗಡೆ ಹೋಗಿ ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದ ವಿಚಾರಗಳನ್ನ ಅಲ್ಲಿ ತುಂಬುವಂಥದ್ದು, ಪ್ರಚೋದನೆ ಮಾಡುವಂತಹ ವ್ಯಕ್ತಿಗಳು ಕೇತುಗ್ರಹದಿಂದ ಆಗ್ತಿತ್ತು. ಇಷ್ಟು ಗ್ರಹಗಳ ದೋಷದಲ್ಲಿ ಬಂದ್ ಇದ್ದಾಗ ಈ ಸಿಂಹರಾಶಿಯವರಿಗೆ ಒಂದು ದೊಡ್ಡ ಮಟ್ಟದ ಬೆಳಕಿನ ರೀತಿಯಲ್ಲಿ ಬಂದಂತ ಗ್ರಹ ಯಾರು ಅಂತಂದ್ರೆ ಅವನು ಗುರುಗ್ರಹ. ಮೇ ಹದಿನಾಲ್ಕನೇ ತಾರೀಕು ಗುರುಗ್ರಹ ಸಿಂಹರಾಶಿಯವರಿಗೆ ಒಂದು ಉತ್ತಮವಾದಂತಹ ಒಂದು ಯೋಗ ಫಲವನ್ನ ತಂದು ಕೊಡ್ತಾರೆ. ಅಲ್ಲಿಂದ ಆರಂಭಗೊಳ್ಳುತ್ತೆ. ಇದು ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ತನಕನೂ ಇರುತ್ತೆ. ಇಷ್ಟು ಸಮಸ್ಯೆಗಳಿತ್ತಲ್ಲ, ಇಷ್ಟು ಸಮಸ್ಯೆಗಳು ಸ್ಥಗಿತವಾಗ್ಲಿಕ್ಕೆ ಗುರುವು ಮುಖ್ಯ ಕಾರಣರಾಗ್ತಾರೆ. ಯಾಕೆ ಅಂದ್ರೆ ಗುರುಬಲ ಒಂದು ಸಾರಿ ಬಂತು ಅಂದ್ರೆ ಎಂತ ಗ್ರಹಗಳು ದೋಷದಲ್ಲಿದ್ರು ಅದು ಆ ಸ್ಥಾನದಿಂದ ಬಿಟ್ಟೋಗ್ಬಿಡುತ್ತೆ. ಗುರುವಿಗೂ ಶರಣಾಗತರಾಗುವಂತ ಗ್ರಹಗಳು ಇವೆಲ್ಲವೂ ಸಹ ಗುರುವಿನ ಅಧೀನದಲ್ಲಿರುವಂತ ಗ್ರಹಗಳು, ಶನಿಯಾಗಲಿ ಮಿತ್ತ ಯಾವುದೇ ಗ್ರಹವಾಗಲಿ. ನೀವು ಖುಷಿ ಪಡಬೇಕಾಗಿರುವಂತ ಸಿಂಹರಾಶಿಯವರು ಏನಂತಂದ್ರೆ, ದೊಡ್ಡ ಮಟ್ಟದ ಸಮಸ್ಯೆಗಳಲ್ಲಿ ಇದ್ದಾಗ ಗುರು ಯಾವಾಗ ಯೋಗ ಬಲದಲ್ಲಿ ಬರ್ತಾರೋ, ನಿಮಗೆ ಯಾರೋ ಒಬ್ಬರು ತೊಂದರೆ ಕೊಡ್ತಾ ಇದ್ರೆ ನಿಮಗೆ ಕೈ ಹಿಡಿದು ಎತ್ತುವಂತ ಒಬ್ಬ ವ್ಯಕ್ತಿ ಬರ್ತಾರೆ. ಏ ಅವನೇನಾದ್ರೂ ಮಾಡ್ಕೊಳ್ಳಿ ಬಿಟ್ರಿ, ನಿಮ್ ಜೊತೆ ನಾನು ಇರ್ತೀನಿ, ಮಾಡೋಣ, ಒಳ್ಳೇದಾಗತ್ತೆ ಅನ್ನುವಂತ ಒಬ್ಬ ವ್ಯಕ್ತಿ ಸಿಗ್ತಾರೆ. ಯಾವುದೇ ದೊಡ್ಡ ಮಟ್ಟದ ನಷ್ಟದಲ್ಲಿರ್ತೀರಿ, ಇನ್ನೇನು ಆ ನಷ್ಟವೆಲ್ಲವೂ ಸಹ ನಮ್ಮನ್ನ ಮುಳುಗಿಸಿ ನಮ್ಮನ್ನ ಜೀವನವನ್ನೇ ಹಾಳು ಮಾಡ್ಬಿಡ್ತು ಅನ್ನುವಂತ ಸಂದರ್ಭದಲ್ಲಿದ್ದಾಗ ಆ ವ್ಯಕ್ತಿ ನಿಮ್ಮನ್ನ ಬಂದು ಕೈ ಹಿಡಿದ ಮೇಲಕ್ಕೆ ಎತ್ತುತ್ತಾನೆ. ನಿನಗೆ ನಾನಿದ್ದೇನೆ, ಹೆದರ್ಕೋಬೇಡ ಅನ್ನುವಂತ ಧೈರ್ಯವನ್ನು ಕೊಡುವಂತ ಒಬ್ಬ ವ್ಯಕ್ತಿ ಸಿಗ್ತಾನೆ. ಅವ್ರು ಯಾರು ಅಂದ್ರೆ ಅವರೇ ಗುರುಗ್ರಹ. ನಿಮಗೆ ಅಲ್ಲಿಯೇ ಗೊತ್ತಾಗ್ಬಿಡುತ್ತೆ, ಆ ನನಗೊಬ್ಬ ಯಾರೋ ಒಬ್ಬ ಬಂದು ನನ್ನ ಕಾಪಾಡ್ದಪ್ಪ ಅಂತ ಅಂದ್ರೆ ಅವನು ಗುರುವಿನ ರೂಪದಲ್ಲಿ ಬರ್ತಾರೆ, ಅದೇ ವ್ಯಕ್ತಿ ಆಗಿರ್ತಾರೆ.
ದೇಹದಲ್ಲಿ ಯಾವಾಗಲೂ ಆಯಾಸ, ಸುಸ್ತು, ಸಂಕಟ, ಅನಾರೋಗ್ಯದಲ್ಲಿ ಪೀಡಿತರಾಗಿದ್ದಂತಹ ವ್ಯಕ್ತಿಗಳಿಗೆ ಇನ್ನು ಮುಂದೆ ನಿನ್ಗೆ ಯಾವ ಕಾಯಿಲೆ ಕಸಾಲಗಳಿಲ್ಲ, ಇನ್ಮೇಲೆ ಚೆನ್ನಾಗಿರ್ತೀಯ ಹೋಗಯ್ಯ ಅಂತ ಅನ್ಬಿಟ್ಟು ನಮಗೆ ಒಂದು ರಕ್ಷಣೆ ಕೊಡ್ತಾರೆ. ಅವರು ವೈದ್ಯ ಅಧಿಕಾರಿ ಆಗಿರ್ತಾರೆ, ವೈದ್ಯರಾಗಿರ್ತಾರೆ, ಅವರೇ ಗುರುವಿನ ಬಲದಲ್ಲಿ ಬರ್ತಾರೆ. ಎಷ್ಟೋ ದಿನಗಳಿಂದ ಸ್ಥಗಿತವಾದಂತಹ ಕೆಲಸಗಳು ಮುನ್ನುಡಿಗೆ ಬರುತ್ತೆ, ವ್ಯವಹಾರದಲ್ಲಿ ಪ್ರಗತಿ ಆಗತ್ತೆ, ಕಷ್ಟದಿಂದ ವಿಮುಕ್ತರಾಗುವಂತಹ ಅನುಗ್ರಹವನ್ನ ನೀಡ್ತಾರೆ ಗುರುಗ್ರಹ. ಗುರುವು ನಿಮಗೆ ಈಗ ಬರುವಂತಹ ಕೇವಲ ನಾಲ್ಕು ತಿಂಗಳುಗಳ ಕಾಲ ಇರುವಂತಹ ಗುರುಗ್ರಹ ನಾಲ್ಕು ವರ್ಷಕ್ಕಾಗುವಂತ ಅನುಗ್ರಹವನ್ನ ನೀಡ್ತಾರೆ ಈ ಗುರುಗ್ರಹ. ಈ ಮಿಕ್ಕಿದ ಒಬ್ಬ ವ್ಯಕ್ತಿಗಳ ಬಗ್ಗೆ ಇವರೆಲ್ಲರೂ ಸಹ ಇದ್ದೇ ಇರ್ತಾರೆ. ಕೋಪ ಕಡಿಮೆ ಆಗೋದು, ಮತ್ತೆ ನಿಮಗೆ ಶತ್ರು ಬಾಧೆಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ನಿಮ್ಮನ್ನ ಅಸೂಯೆ ಪಡುವಂತ ವ್ಯಕ್ತಿಗಳು ಎಲ್ಲರೂ ಸಹ ಇರ್ತಾರೆ. ಇದನ್ನ ಮೀರಿದಂತಹ ಯೋಗ ಫಲ ಗುರು ಕೊಡ್ತಾರೆ. ಇದ್ರ ಬಗ್ಗೆ ನೀವು ಚಿಂತನೆಯನ್ನ ಮಾಡಕ್ ಹೋಗ್ಬಾರ್ದು. ಈ ವ್ಯಕ್ತಿಗಳೆಲ್ಲರೂ ಸಹ ಜೊತೆಯಲ್ಲಿ ಇದ್ದೇ ಇರ್ತಾರೆ. ಬೆಳೀತಾ ಇದ್ದಾನೆ ಹೊಟ್ಟೆ ಉರಿ ಪಡುವಂತ ಜನಗಳಂತೂ ಇದ್ದೇ ಇರ್ತಾರೆ. ನಾವ್ ಏನ್ ಮಾಡ್ಬೇಕು, ನಮ್ಮ ಮಾರ್ಗ ಹೇಗಿದೆ, ನಾವ್ ಏನ್ ಕೆಲಸ ಮಾಡ್ಬೇಕು, ಅಕ್ಕಪಕ್ಕದಲ್ಲಿ ಯಾರ್ ಬೇಕಾದ್ರೂ ಏನಾದ್ರೂ ಮಾತನಾಡ್ಕೊಳ್ಳಿ, ನಾನು ಧರ್ಮದಲ್ಲಿದ್ದೇನೆ, ಧರ್ಮದ ಮಾರ್ಗದಲ್ಲಿದ್ದೇನೆ, ನಾನು ಮಾಡುವಂತ ಕೆಲಸವನ್ನ ಶ್ರದ್ಧೆಯಿಂದ ಮಾಡ್ತಿದ್ದೇನೆ, ಅದು ನನಗೆ ಒಳ್ಳೆ ಉತ್ತಮವಾದಂತ ಫಲವನ್ನ ಕೊಡ್ತಿದೆ. ಆ ಫಲ ಕೊಡುವಂತದ್ದು ಯಾರು ಅಂತಂದ್ರೆ ಅವನೇ ಗುರುಗ್ರಹ. ಆದ್ದರಿಂದ ನಿಮ್ಮ ಕೆಲಸ ಕೈಂಕರ್ಯಗಳನ್ನ ಸುಮ್ಮನೆ ಸಲೀಸ ಮಾಡ್ಕೊಂಡು ಹೋಗ್ತೀರಿ. ಅಕ್ಕಪಕ್ಕದ ಮಾತುಗಳಿಗೆ ಕಿವಿ ಕೊಡದಲ್ಲೇ ಅದಕ್ಕೆ ಆನ್ಸರ್ ಮಾಡ್ದ ರೀತಿಯಲ್ಲಿ ನೀವಿದ್ದಾಗ ನಿಮಗೆ ಉತ್ತಮವಾದಂತ ಯೋಗ ಫಲ ಅದು ಯಾರಿಂದ ಬರುತ್ತೆ ಅಂತ ಅಂದ್ರೆ ಗುರುವಿಂದ ಬರುತ್ತೆ. ಆದ್ದರಿಂದ ಈ ಗುರುಬಲ ಬಂದಾಗ ನಿಮಗೆ ಶನಿ ಬಲವೂ ದೋಷವೂ ಹೋಗುತ್ತೆ, ಕುಜ ಮತ್ತೆ ಕೇತುಗ್ರಹ ದೋಷವೂ ನಿಮ್ಗೆ ಹೊರಟೋಗುತ್ತೆ. ಗುರುವಿನ ಬಲದಿಂದ ಸಿಂಹರಾಶಿಯವರಿಗೆ ಉತ್ತಮವಾದಂತಹ ಗಜಕೇಸರಿಯ ಯೋಗ. ಈ ಯೋಗವನ್ನು ನೀವು ಉತ್ತಮವಾಗಿ ಬಳಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.